ಎಲ್ರಿಗೂ ನಮಸ್ಕಾರ. ಪುರಂದರದಾಸರ ರಚನೆ. ನಂಬಿದೆ ನಿನ್ನ ಪಾದವ ವೆಂಕಟರಮಣ ವೆಂಕಟರಮಣ. ನಂಬಿದೆ ನಿನ್ನ ಪಾದವ ವೆಂಕಟರಮಣ ವೆಂಕಟರಮಣ. ನಂಬಿದೆ ನಿನ್ನ ಪದಾಂಬುಜಯುಗಳವ ಚಂದದಿ ಸಲಹೋ ಮಂದರ ಧರನೆ. ನಂಬಿದೆ ನಿನ್ನ ಪದಾಂಬುಜಯುಗಳವ ಚಂದದಿ ಸಲಹೋ ಮಂದರ ಧರನೆ. ನಂಬಿದೆ ನಿನ್ನ ಪಾದವ ವೆಂಕಟರಮಣ ವೆಂಕಟರಮಣ. ತಂದೆಯು ನೀನೆ ತಾಯಿಯು ನೀನೆ ಬಂಧು ಬಳಗವು ನೀನೇ. ತಂದೆಯು ನೀನೆ ತಾಯಿಯು ನೀನೆ ಬಂಧು ಬಳಗವು ನೀನೇ. ಬಂದ ದುರಿತವೆಲ್ಲ ಹೊಂದಿಕೊಳ್ಳದಂತೆ ಬಂದೆನ್ನ ಸಲಹೋ ಮುಕುಂದ ಮುರಾರಿ. ಬಂದ ದುರಿತವೆಲ್ಲ ಹೊಂದಿಕೊಳ್ಳದಂತೆ ಬಂದೆನ್ನ ಸಲಹೋ ಮುಕುಂದ ಮುರಾರಿ. ನಂಬಿದೆ ನಿನ್ನ ಪಾದವ ವೆಂಕಟರಮಣ ವೆಂಕಟರಮಣ. ಚಿಕ್ಕಂದು ಮೊದಲು ನಾನು ನಿನ್ನಯ ಪಾದ ಹೊಕ್ಕು ಜೀವಿಸುತಿಹೆನು. ಚಿಕ್ಕಂದು ಮೊದಲು ನಾನು ನಿನ್ನಯ ಪಾದ ಹೊಕ್ಕು ಜೀವಿಸುತಿಹೆನು. ಘಕ್ಕನೆ ಜ್ಞಾನವ ಕರದಿಂದಲಿ ಕೊಡು ಮಕ್ಕಳ ಮಾಣಿಕ್ಯ ರುಕ್ಮಿಣಿ ಅರಸ. ಘಕ್ಕನೆ ಜ್ಞಾನವ ಕರದಿಂದಲಿ ಕೊಡು ಮಕ್ಕಳ ಮಾಣಿಕ್ಯ ರುಕ್ಮಿಣಿ ಅರಸ. ನಂಬಿದೆ ನಿನ್ನ ಪಾದವ ವೆಂಕಟರಮಣ ವೆಂಕಟರಮಣ. ಮರೆತು ಮಾಯದೊಳು ಮುಳುಗಿದೆ ಮಾಯವರಿತು ಅರಿಯದಾದೆ. ಮರೆತು ಮಾಯದೊಳು ಮುಳುಗಿದೆ ಮಾಯವರಿತು ಅರಿಯದಾದೆ. ಮರೆಯದೆ ಎನ್ನನು ಸಲಹೋ ಕೃಪಾನಿಧಿ ವರದ ಶ್ರೀ ವೆಂಕಟ ಪುರಂದರ ವಿಠಲ. ಮರೆಯದೆ ಎನ್ನನು ಸಲಹೋ ಕೃಪಾನಿಧಿ ವರದ ಶ್ರೀ ವೆಂಕಟ ಪುರಂದರ ವಿಠಲ. ನಂಬಿದೆ ನಿನ್ನ ಪಾದವ ವೆಂಕಟರಮಣ ವೆಂಕಟರಮಣ. ನಂಬಿದೆ ನಿನ್ನ ಪದಾಂಬುಜಯುಗಳವ ಚಂದದಿ ಸಲಹೋ ಮಂದರ ಧರನೆ. ನಂಬಿದೆ ನಿನ್ನ ಪಾದವ ವೆಂಕಟರಮಣ ವೆಂಕಟರಮಣ ವೆಂಕಟರಮಣ.